ಇವತ್ತು ನಾವು ಬಾಗಲಕೋಟೆ ಜಿಲ್ಲಾ ಲೋಕಾಯುಕ್ತ ವತಿಯಿಂದ ಮಾನ್ಯ ಗೌರವಾನ್ವಿತ ಲೋಕಾಯುಕ್ತ ಸಾಹೇಬರ ನಿರ್ದೇಶನದಂತೆ ತಾಲೂಕಿನಲ್ಲಿ ಅಹವಾಲು ಸ್ವೀಕಾರ ಮತ್ತು ಜನಸಂಪರ್ಕ ಸಭೆಯನ್ನ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯನ್ನ ಇಟ್ಕೊಂಡಿದ್ದು. ಈ ಸಭೆಯ ಉದ್ದೇಶ ಒಂದು, ತಾಲೂಕು ಅಧಿಕಾರಿಗಳ ಜೊತೆ ಅವರು ಕಾರ್ಯವೈಖರಿಯನ್ನ, ಮಾಲ್ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಒಂದು ಪರಿಶೀಲನೆ ಮಾಡೋದು. ಎರಡನೇದಾಗಿ ತಾಲೂಕಿನ ಲೆವೆಲ್ನಲ್ಲೇ ಇಲ್ಲಿ ಬರ್ತಕ್ಕಂಥ ಸಾರ್ವಜನಿಕರಿಗೆ ನಾವು ಬಂದು ಅವರು ಕೊಡುವಂಥ ಅವರ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಅರ್ಜಿಗಳನ್ನ ಸ್ವೀಕಾರ ಮಾಡಿ ಸ್ಥಳದಲ್ಲೇ ಅಧಿಕಾರಿಗಳಿಗೆ ಕೊಟ್ಟು ಕಾನೂನಿನಡಿಯಲ್ಲಿ ಅದಕ್ಕೆ ಪರಿಹಾರವನ್ನ ಕೈಗೊಳ್ಳಲು ಸೂಚಿಸುವಂತ ಒಂದು ಈ ಸಭೆಯನ್ನ ಇವತ್ತು ಮಾಡಿದ್ದೀವಿ. ಇವತ್ತು ನಮ್ಮಲ್ಲಿ ಒಟ್ಟು 18, 17 ಅರ್ಜಿಗಳನ್ನ ವಿವಿಧ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ನಾವು ಸ್ವೀಕಾರ ಮಾಡಿದ್ದೀವಿ. ಈ ಎಲ್ಲ ಅರ್ಜಿಗಳನ್ನು ಕೂಡ ಸಂಬಂಧಿಸಿದಂತ ಅಧಿಕಾರಿಗಳಿಗೆ, ಇಲಾಖೆಯವರಿಗೆ ಕೊಟ್ಟು ಅದರಲ್ಲಿ ಕಾನೂನು ಪ್ರಕಾರ ಏನೇನು ಅವರಿಗೆ ಅವರ ಸವಲತ್ತುಗಳನ್ನ ಕೊಡಬೇಕು ಮತ್ತೆ ಅದರಲ್ಲಿ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಹೇಳಿ ಈಗ ಅವರಿಗೆ ಸೂಚನೆ ಕೊಟ್ಟಿದ್ದೀವಿ. ಕೆಲವು ಒಂದು ಎರಡು ಅರ್ಜಿಗಳು ಅವನ್ನ ಇದು ನಮ್ಮ ಲೋಕಾಯುಕ್ತ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲೆ ಮಾಡಬೇಕಾಗುತ್ತೆ. ಸಂಬಂಧಿಸಿದಂತೆ ಅದಕ್ಕೆ ದಾಖಲೆಗಳನ್ನ ಕೊಡಿ ಅಂತ ಹೇಳಿ ಅವರಿಗೆ ಕೊಟ್ಟು ಅದರ ಪ್ರಕಾರ ದಾಖಲೆಗಳು ಕೊಟ್ಟ ನಂತರ ಲೋಕಾಯುಕ್ತ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ವಿಚಾರಣೆಯನ್ನ ಕೈಗೊಳ್ಳೋಕೆ ನಾವು ಇವತ್ತು ಇಷ್ಟು ಕೆಲಸ ಇದನ್ನ ಮಾಡಿದ್ದೀವಿ. ಈ ಇದರಲ್ಲಿ ಸಾಕಷ್ಟು ಸಾರ್ವಜನಿಕರು ಬಂದು ತಮ್ಮ ಅಹವಾಲುಗಳನ್ನ ಸಲ್ಲಿಸಿದ್ದಾರೆ. ಈ ಬಗ್ಗೆ ಕಾಯ್ದೆಯಲ್ಲಿ ಕಾನೂನಿನಂತೆ ನಾವು ಕ್ರಮ ಕೈಗೊಳ್ತೀವಿ. Banahatti ತಾಲೂಕಿನಲ್ಲಿ ಈ ಬಾರಿ ಜನಸಂಪರ್ಕ ಸಭೆ ಅಥವಾ ಇದು ಅಹವಾಲು ಸ್ವೀಕಾರ ಸಭೆಯನ್ನ ಇಟ್ಕೊಳ್ತಾ ಇರೋದು ನಮ್ಮ ಲೋಕಾಯುಕ್ತ ಸಂಸ್ಥೆ 2022ರ ನಂತರ ಇದು ಎರಡನೇ ಬಾರಿ ಅಂತ ಅನ್ಕೊಳ್ತಾ ಇದ್ದೀನಿ. ಇದರಲ್ಲಿ ಈಗಾಗಲೇ ಮೊದಲ ಬಾರಿ ಇಲ್ಲಿ ಸಭೆಯನ್ನು ನಡೆಸಿದಾಗ ಹಿಂದೆ ಇದ್ದಂಥ ಅಧಿಕಾರಿಗಳು ತಮ್ಮೆಲ್ಲರಿಗೂ ಕೆಲವರು ಇರಬಹುದು, ಚೇಂಜಸ್ ಆಗಿರ್ಬೋದು. ಯಾವ ಉದ್ದೇಶಕ್ಕೋಸ್ಕರ ಈ ಸಭೆಗಳನ್ನ ಏರ್ಪಡಿಸ್ತಾರೆ ಅಂತ ತಮಗೆಲ್ಲ ಮಾಹಿತಿ ಇದೆ ಅಂತ ತಿಳ್ಕೊಂಡಿದ್ದೀನಿ.
ಅದಕ್ಕೆ ಮೊದಲು ನಾನು ಸೂಚ್ಯವಾಗಿ ಎರಡು ಕಾಯ್ದೆಗಳ ಮೇಲೆ ನಾವು ಕೆಲಸವನ್ನ ಮಾಡ್ತೀವಿ. ಒಂದು ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ, ಮತ್ತೊಂದು ಲೋಕಾಯುಕ್ತ ಕಾಯ್ದೆ. ನಡೆಸುವಂತ ಉದ್ದೇಶ ಮತ್ತೆ ಈ ಸಭೆಯನ್ನ ಲೋಕಾಯುಕ್ತ ಕಾಯ್ದೆಯ ಅಡಿಯಲ್ಲಿ ಲೋಕಾಯುಕ್ತ ಸಂಸ್ಥೆಗಿರ್ತಕ್ಕಂಥ ಕರ್ತವ್ಯಗಳು, ಜವಾಬ್ದಾರಿಗಳನ್ನ ತಿಳಿಸೋದಕ್ಕೋಸ್ಕರ ಮತ್ತೆ ಅದರಡಿಯಲ್ಲಿ ನಿಮ್ಮ ಕಾರ್ಯವೈಖರಿಗಳನ್ನ ಪರಿಶೀಲನೆ ಮಾಡೋದಕ್ಕೋಸ್ಕರ ಈ ಸಭೆಯನ್ನ ನಡೆಸ್ತೀವಿ. ಮೊದಲನೇದಾಗಿ ಕೆಲವರಿಗೆ ಡೌಟ್ ಇರ್ಬೋದು, ಇವರೆಲ್ಲ ಏನಕ್ಕೋಸ್ಕರ ನಮ್ಮನ್ನು ಕರೆದು ಪ್ರತಿ ಬಾರಿ ನಮ್ಮ ಇಲಾಖೆಯ ಪ್ರಗತಿ ಕೇಳ್ತಾರೆ, ಏನ್ ಮಾಡಿದಿರಿ ಏನ್ ಮಾಡಿಲ್ಲ ಅಂತ ಹೇಳ್ತಾರೆ. ಇದು ಬೇರೆಯವ್ರಿಗೆ ಸಂಬಂಧಪಟ್ಟಂತ ವಿಚಾರ, ಲೋಕಾಯುಕ್ತ ಸಂಸ್ಥೆಗೆ ಏನಿದು ಯಾವ ಅಧಿಕಾರ ಇದೆ ಅಂತ ನಿಮ್ಗೆ ಅನಿಸಿದ್ರೆ, ಈಗ ನಾವು ಇದರಲ್ಲಿ ಮಾಡುವಂಥದ್ದು ಇದು ಜುಡಿಷಿಯಲ್ ವಿಂಗ್ಗೆ ಸಂಬಂಧಪಟ್ಟ, ನಮ್ಮಲ್ಲಿ ಎರಡು ವಿಂಗ್ ಬರ್ತವೆ, ಒಂದು ಜುಡಿಷಿಯಲ್ ವಿಂಗ್ ಅಂಡ್ ಒಂದು ಪೊಲೀಸ್ ವಿಂಗ್. ನಮ್ಮದು ಪೊಲೀಸ್ ವಿಂಗ್ ಪ್ಯೂರ್ಲಿ ನಾವು ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಅಡಿಯಲ್ಲಿ ಮಾತ್ರ ಕೆಲಸ ಮಾಡ್ತೀವಿ. ಆದರೆ ಈ ನಮ್ಮ ಗೌರವಾನ್ವಿತ ಲೋಕಾಯುಕ್ತ ಸಾಹೇಬರವರು ಲೋಕಾಯುಕ್ತರಾಗಿ ಅಧಿಕಾರ ಸ್ವೀಕರಿಸಿದ ನಂತರ ಲೋಕಾಯುಕ್ತ ಕಾಯ್ದೆ ಅಡಿಯಲ್ಲಿ ಕೂಡ ಬರ್ತಕ್ಕಂಥ ಕಾರ್ಯಗಳನ್ನು ಆಯಾ ಜಿಲ್ಲಾ ಮಟ್ಟದಲ್ಲಿ ಇರುವಂಥ ಪೊಲೀಸ್ ಅಧಿಕಾರಿಗಳಿಗೆ ಒಂದು ರೀತಿಯಿಂದ ಡೆಲಿಗೇಟ್ ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಅದರಡಿಯಲ್ಲಿ ನಾವು ಈ ಸಭೆಯನ್ನು ಮಾಡ್ತೀವಿ. ಇದರ ಉದ್ದೇಶ, ನೀವು ಸರ್ಕಾರದಿಂದ, ಸರ್ಕಾರಿ ನೌಕರರಾಗಿ ಸರ್ಕಾರದಿಂದ ಬರ್ತಕ್ಕಂಥ ಪ್ರತಿಯೊಂದು ಕಾರ್ಯಗಳನ್ನು ಸಾರ್ವಜನಿಕರಿಗೆ ಎಷ್ಟರ ಮಟ್ಟಿಗೆ ತಲುಪ್ತಾ ಇದೆ. ಈಗ ತಮಗೆಲ್ಲ ಗೊತ್ತಿರ್ಬೋದು, ಜಿಲ್ಲಾ ಮಟ್ಟದಲ್ಲಿ ಲೋಕಾಯುಕ್ತ ಗೌರವಾನ್ವಿತ ಲೋಕಾಯುಕ್ತ ಸಾಹೇಬರು ಮತ್ತು ಗೌರವಾನ್ವಿತ ಉಪಲೋಕಾಯುಕ್ತ ಸಾಹೇಬರು ಮೀಟಿಂಗ್ ಮಾಡಿದಾಗ ಅಥವಾ ಸಭೆಗಳನ್ನ ನಡೆಸಿದಾಗ ಅವರು ಏನನ್ನ ಕೇಳ್ತಾರೆ, ಅವರು ಯಾವ ಅಂಶಗಳ ಬಗ್ಗೆ ಮಾಲ್ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಏನು ಕೇಳ್ತಾರೆ, ಅದನ್ನ ನಾವು ಅವರ ಪರವಾಗಿ ನಾವು ಇಲ್ಲಿ ಕೇಳ್ತೀವಿ. ಈ ವಿಚಾರಗಳಲ್ಲಿ ನೀವು ನಮಗೆ ಮಾಹಿತಿನ ನೀಡಬೇಕಾಗ್ತದೆ. ಉದಾಹರಣೆಗೆ ಒಬ್ಬ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಎಷ್ಟು ಕೆಲಸಗಳನ್ನ ಮಾಡಬೇಕು, ಆ ಕೆಲಸಗಳು ಸಮರ್ಪಕವಾಗಿ ಆಗ್ತಾ ಇದೆಯಾ ಇಲ್ವಾ ಅಂತ ನೋಡುವಂತ ಕೆಲಸ ಲೋಕಾಯುಕ್ತ ಕಾಯ್ದೆ ಅಡಿಯಲ್ಲಿ ಇರ್ತದೆ. ಅದು ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಅಡಿಯಲ್ಲಿ ಇಲ್ಲ. ನಾವೀಗ ಬಂದಿರ್ತಕ್ಕಂಥದ್ದು ಲೋಕಾಯುಕ್ತ ಕಾಯ್ದೆ ಅಡಿಯಲ್ಲಿ ನಿಮ್ಮ ನಿಮ್ಮ ಇಲಾಖೆಗಳಲ್ಲಿ ಈ ತಾಲೂಕಿನಲ್ಲಿ ಏನೇನು ಕೆಲಸಗಳಾಗಿದೆ, ಸಮರ್ಪಕವಾಗಿ ಕೆಲಸ ನಡೀತಾ ಇದೆಯಾ ಇಲ್ವಾ ಅನ್ನೋದನ್ನ ಪರಿಶೀಲನೆ ಮಾಡೋದು ಒಂದು. ಎರಡನೆಯದಾಗಿ, ಇಲ್ಲಿ ಸಾರ್ವಜನಿಕರು ಸ್ಥಳದಲ್ಲಿ ಯಾವುದಾದ್ರೂ ಅವ್ರಿಗೆ ಆಗ್ಬೇಕಾದಂಥ ಕಾನೂನುಬದ್ಧ ಕೆಲಸಗಳನ್ನು ಆಗಲಿಲ್ಲ ಅಂತ ಹೇಳಿದ್ರೆ ಸಂಬಂಧಿಸಿದ ಅಧಿಕಾರಿಗಳಿಗೆ ನಾವು ಆ ಬಗ್ಗೆ ಕ್ರಮ ಕೈಗೊಳ್ಳಲು ಸಲಹೆ ಅಥವಾ ಸೂಚನೆಗಳು ನೀಡುವಂತ ಕಾರ್ಯಕ್ರಮ ಇದಾಗಿರ್ತದೆ. ಇದು ನಮಗೆಲ್ಲರಿಗೂ ಕೂಡ ಮನದಟ್ಟಾಯಿತು ಅಂತ ಅನ್ಕೊಂಡಿದ್ದೀವಿ. ಹಾಗಾಗಿ ಈಗ ಪ್ರತಿ ಇಲಾಖಾವಾರು ನಿಮ್ಮ ನಿಮ್ಮ ಇಲಾಖೆಯಲ್ಲಿ ಸರ್ಕಾರದ ಬಂದಂತ ನಿಗದಿಪಡಿಸಿರ್ತಕ್ಕಂಥ ಗುರಿಗಳೇನಿದೆ ಅದನ್ನ ನೀವು ಎಷ್ಟು ಮಾಡಿದ್ದೀರಾ, ಇದ್ರ ಬಗ್ಗೆ ಸ್ವಲ್ಪ ನಮಗೆ ಮಾಹಿತಿಯನ್ನ ಕೊಡ್ತಾ ಹೋಗಿ. ಬೇಸಿಗೆ ಆದ್ರಿಂದ ಸ್ವಲ್ಪ ಬೇಗ ಮುಗಿಸುವ, ಹಾಗಾಗಿ ನೀವು ಎಷ್ಟು ಬೇಗ ಮಾಹಿತಿ ಕೊಡ್ತೀರಾ ಅಷ್ಟು ನಿಮ್ಮಲ್ಲಿ ಕೆಲವರೆಲ್ಲ ಈಗ ಉದಾಹರಣೆಗೆ ಕೃಷಿ ಇಲಾಖೆಯಲ್ಲಿ ಏನೇನೋ ಯೋಜನೆಗಳು ಬಂದಿದೆ, ಯಾವ ಯೋಜನೆಗಳನ್ನು ಎಷ್ಟೆಷ್ಟು ಪ್ರಗತಿ ಮಾಡಿದಿರಿ ಅಂತ ನಮ್ಗೆ ಕೊಡಿ. ಮತ್ತೆ ಬೇರೆ ವಿಚಾರಗಳಲ್ಲಿ ನಮಗೆ ಅವಶ್ಯಕತೆನೂ ಇಲ್ಲ. ಅದು ಹೇಳೋದ್ರಿಂದ ಸಭೆಯ ಸಮಯನೂ ಕೂಡ ಹಾಳು ಮಾಡಿಬಿಡುದು. ಉದಾಹರಣೆಗೆ ಹೇಳಿದೆ ಅಷ್ಟೇ, ಕೃಷಿ ಇಲಾಖೆನ ನನಗೆ ನೆನಪಾದಕ್ಕೋಸ್ಕರ. ಹಾಗಾಗಿ ಸಭೆಯನ್ನ ಪ್ರಾರಂಭ ಮಾಡೋಣ. ಮೊದಲನೇದಾಗಿ ನಿಮ್ಮ ಇದರಲ್ಲೇ ಚಾಲು ಮಾಡೋಣ, ಸ್ಟಾರ್ಟ್ ಮಾಡಿ. ನಿಮ್ಮಲ್ಲಿ ಎಷ್ಟು?
ಸರ್ ನಮಸ್ತೆ ಸರ್. ಸರ್, ರಬಕವಿ Banahatti ತಾಲೂಕು ಹೊಸ ತಾಲೂಕು ರಚನೆ ಆಗಿರುವುದರಿಂದ ಜಮಖಂಡಿಯಿಂದ 12 ಗ್ರಾಮ ಪಂಚಾಯತಿ ಮತ್ತೆ ತೇರದಾಳದಿಂದ ಇದು ಮುಧೋಳದಿಂದ 5 ಪಂಚಾಯತಿಗಳು ಸೇರ್ಕೊಂಡು ಒಟ್ಟು 17 ಪಂಚಾಯತಿಯಾಗಿ ರಬಕವಿ Banahatti ತಾಲೂಕು ರಚನೆ ಆಗಿದೆ ಸರ್. ಒಟ್ಟು 17 ಗ್ರಾಮ ಪಂಚಾಯತಿ ಸರ್. ಮುಧೋಳ ಭಾಗದಿಂದ 5 ಬರ್ತಾವೆ ಸರ್ ನಮಗೆ, ಜಮಖಂಡಿ ಭಾಗದಿಂದ 12 ಬಂದು ಒಟ್ಟು 17 ಗ್ರಾಮ ಪಂಚಾಯತಿ ಈಗ ನಮ್ಮ ಇದರಲ್ಲಿ ಕಾರ್ಯನಿರ್ವಹಿಸ್ತಾವೆ ಸರ್. ಸರ್, ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮುಖ್ಯವಾಗಿ ನರೇಗಾ ಕಾಮಗಾರಿಗಳು, ವಸತಿ ಯೋಜನೆ, ಕುಡಿಯುವ ನೀರಿಗೆ ಮತ್ತು ನೈರ್ಮಲ್ಯಕ್ಕೆ ಸಂಬಂಧಪಟ್ಟಂಥ ಯೋಜನೆ, ಆಮೇಲೆ ಮೂಲಭೂತ ಸೌಕರ್ಯ. ಸೊ ಇಲ್ಲಿ ಪ್ರಮುಖವಾಗಿ 4-5 ವಿಭಾಗದಲ್ಲಿ ನಾವು ಅತ್ಯಂತ ಮಹತ್ವದಾಗಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೆಲಸ ನಿರ್ವಹಣೆ ಮಾಡ್ತೀವಿ ಸರ್. ನರೇಗಾ ನಮ್ಮ ಒಂದು ವಾರ್ಷಿಕ ಗುರಿಯನ್ನು ನೋಡಿದಾಗ ಸರ್ ನಮಗೆ ಒಟ್ಟು 4 ಲಕ್ಷ ಗುರಿ ನಿಗದಿ ಮಾಡಿರ್ತಾರೆ ಸರ್ ಮಾನವ ದಿನಗಳನ್ನು. ಈಗಾಗಲೇ 4 ಲಕ್ಷಕ್ಕೆ ಸಂಬಂಧಪಟ್ಟಂತೆ ನಾವು 3,59,000 ಮಾನವ ದಿನಗಳನ್ನು ಸೃಜನೆ ಮಾಡಿ ಹೋದ ವರ್ಷ ನಾವು ಆರ್ಥಿಕ ವರ್ಷನ ಮುಕ್ತಾಯ ಮಾಡ್ಕೊಂಡಿದ್ದೀವಿ ಸರ್. ಮತ್ತೆ ಈ ಏಪ್ರಿಲ್ 1ರಿಂದ ಈ ಆರ್ಥಿಕ ವರ್ಷಕ್ಕೆ ಸಂಬಂಧಪಟ್ಟಂತ ಏನು ಪ್ರತ್ಯೇಕ ಗುರಿ ಕೊಡ್ತಾರೆ ಸರ್ ನಮಗೆ. ಆ ಪ್ರತ್ಯೇಕ ಗುರಿವಾರು ಏಪ್ರಿಲ್ 1ರಿಂದ ನಮ್ಮದು ಎಲ್ಲ ಕಾಮಗಾರಿಗಳು ಅನುಮೋದನೆಗೊಂಡಂಥ ಕಾಮಗಾರಿಗಳು ಅನುಷ್ಠಾನ ಮಾಡ್ತಾ ಇದ್ದೀವಿ ಸರ್.
51,000 ಕಮ್ಮಿ ಆಗಿದೆ.
ಹಾಂ ಸರ್, ಹೌದು ಸರ್. ಅದೇ ರೀತಿಯಾಗಿ ನಮಗೆ PMAY ಪ್ರಧಾನಮಂತ್ರಿ ಆವಾಸ್ ಮನೆ ಯೋಜನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ನಮ್ಮದು ಸೋಸಿಯೋ ಎಕನಾಮಿಕ್ ಡಾಟಾ ಅಂದರೆ ಯಾರಿಗೆ ಮನೆ ಇಲ್ಲ, ವಸತಿ ಯಾರು ಹೊಂದಿಲ್ಲ, ನಿವೇಶನ ಹೊಂದಿದಂಥ ಒಂದು ಪ್ರತ್ಯೇಕವಾದಂಥ ಸರ್ವೆ ನಮಗೆ ಹೋದ ತಿಂಗಳು 15ರಿಂದ ಸ್ಟಾರ್ಟ್ ಆಗಿದೆ ಸರ್. ಈ ಮಂತ್ 31ರವರೆಗೆ ನಮಗೆ ವಸತಿ ರಹಿತ ಮತ್ತೆ ನಿವೇಶನ ಇರಬೇಕು, ವಸತಿ ರಹಿತ ಕುಟುಂಬಗಳನ್ನು ನಾವು ಸರ್ವೆ ಮಾಡಕ್ಕೆ ಪ್ರಾರಂಭವಾಗಿದೆ ಸರ್. ಇಲ್ಲಿ ತನಕ 1362 ಮನೆಗಳನ್ನು ಅಂದರೆ ಎಲಿಜಿಬಲ್ ಇದ್ದಂಥ ಫಲಾನುಭವಿಗಳನ್ನ ಸರ್ವೆ ಮಾಡಿ ನಮ್ಮ ಒಂದು PMAY ಆ್ಯಪಲ್ಲಿ ಅಪ್ಲೋಡ್ ಮಾಡಿ ಮುಂದಿನ ದಿನದಲ್ಲಿ ಈ ನಮ್ಮ ಟಾರ್ಗೆಟ್ಗೆ ಅನುಗುಣವಾಗಿ ಸ್ಯಾಂಕ್ಷನ್ ಆಗುವಂಥ ಪ್ರಕ್ರಿಯೆ ನಾವು ಮಾಡ್ತೀವಿ ಸರ್. ಈಗ ಪ್ರತ್ಯೇಕವಾಗಿ ನಾವು ಸರ್ವೆ ಪ್ರಾರಂಭ ಮಾಡಿ ಈ 31ರವರೆಗೆ, ಏಪ್ರಿಲ್ 31ರವರೆಗೆ ನಾವು ಸರ್ವೆ ಕಂಪ್ಲೀಟ್ ಮಾಡಿ ಮುಗಿಸ್ತೀವಿ ಸರ್. ಇದಾದ ನಂತರ ಕುಡಿಯುವ ನೀರು ಮತ್ತು ನೈರ್ಮಲ್ಯಕ್ಕೆ ಸಂಬಂಧಪಟ್ಟಂತೆ ಸರ್, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈಗ ನಮಗೆ ಬೇಸಿಗೆ ಕಾಲ ಇರೋದ್ರಿಂದ ಪ್ರತ್ಯೇಕವಾದಂಥ ಒಂದು ಇದನ್ನ ಮಾಡ್ಕೊಂಡಿರ್ತೀವಿ ಸರ್ ನಾವು. ಕುಡಿಯುವ ನೀರಿಗೆ ನಮ್ಮದು ಎಷ್ಟು ಬೋರ್ವೆಲ್ಸು, ಎಷ್ಟು ಪೈಪ್ಲೈನ್ ಇದಾವೆ ಅನ್ನೋದನ್ನು ನಾವು ಡೀಟೇಲ್ ಇಟ್ಕೊಂಡು, ನಮಗೆ ಈಗ ಏಪ್ರಿಲ್ ಮಂತಲ್ಲಿ ಅವು ಸ್ವಲ್ಪ ಈಲ್ಡ್ ಕಡಿಮೆಯಾಗಿ ನೀರಿನ ಒಂದು ಮಟ್ಟ ಕಡಿಮೆ ಆದಾಗ ನಮ್ಮ ಬೋರ್ವೆಲ್ಸು ಸೊ ಪಕ್ಕದ ಒಂದು ಪ್ರೈವೇಟ್ ಬೋರ್ಸ್ ರೈತರ ಜೊತೆ ಅಗ್ರಿಮೆಂಟ್ ಮಾಡಿಕೊಂಡು ನೀರಿನ ಒಂದು ಕುಂದುಕೊರತೆ ಆಗಲಾರ್ದಂಗೆ ನಾವು ನೋಡ್ಕೋತೀವಿ ಸರ್. ನಮ್ಮ 17 ಗ್ರಾಮ ಪಂಚಾಯತಿಯಲ್ಲಿ ಮಲ್ಟಿ ವಿಲೇಜ್ ಸ್ಕೀಮ್ ಮೇಲೆ ನಮ್ಮದು ಕುಡಿಯುವ ನೀರು ಡಿಪೆಂಡೆಂಟ್ ಇದೆ ಸರ್. ಅಂದರೆ ಮಲ್ಟಿ ವಿಲೇಜ್ ಸ್ಕೀಮ್ ಅಂದರೆ ಬಹುಗ್ರಾಮ ಕುಡಿಯುವ ನೀರು ಯೋಜನೆ ಸಂಬಂಧಪಟ್ಟಂತೆ ಹಿಪ್ಪರಗಿ ಡ್ಯಾಮ್ದಿಂದ ನಾವು ಲಿಫ್ಟ್ ಮಾಡ್ತೀವಿ ಸರ್ ನೀರು. ಆ ಹಿಪ್ಪರಗಿ ಡ್ಯಾಮ್ದಿಂದ ಲಿಫ್ಟ್ ಮಾಡಿದಂಥ ನೀರನ್ನು ಹಳ್ಳಿ ಹಳ್ಳಿಗೆ ನಾವು ಅದನ್ನು ಆ ಒಂದು ಸ್ಕೀಮ್ ಮಾಡಿ ಸಪ್ಲೈ ಇಲ್ಲಿವರೆಗೆ ಅದು ಆಗ್ತಾ ಇದೆ ಸರ್. ಅದು ನಮಗೆ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಹಿಪ್ಪರಗಿ ಬ್ಯಾರೇಜ್ ನೀರು ಡೌನ್ ಆದರೆ, ಕುಡಿಯುವ ನೀರಿಗೆ ವ್ಯತಿರಿಕ್ತ ಆದರೆ ನಾವು ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪ್ರೈವೇಟ್ ಬೋರ್ವೆಲ್ಸು ಮತ್ತು ಏನಾದರೂ ಹೊಸ ಬೋರ್ವೆಲ್ಸ್ ಮುಖಾಂತರ ಐಡೆಂಟಿಫೈ ಮಾಡಿಕೊಂಡು ತೊಂದರೆ ಆಗಲ್ದಂಗೆ ನಾವು ನೋಡಿಕೊಂಡು ಪಂಚಾಯತಿ ವ್ಯವಸ್ಥೆಯಲ್ಲಿ ಟಾಸ್ಕ್ ಫೋರ್ಸ್ ಮೀಟಿಂಗ್ ಮಾಡಿಕೊಂಡು, ಅದಾದ ನಂತರ ಶಾಸಕರ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಮಾಡಿಕೊಂಡು ಅದಕ್ಕೆ ನಾವು ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ ಸರ್. ನೀರಿನ ಸಮಸ್ಯೆ ಯಾವುದೇ ಸಮಸ್ಯೆ ಆಗಲ್ದಂಗೆ ನೋಡ್ಕೋತೀವಿ ಸರ್ ನಾವು ಸರ್. ಅದೇ ರೀತಿಯಾಗಿ ನೈರ್ಮಲ್ಯಕ್ಕೆ ಸಂಬಂಧಪಟ್ಟಂತೆ ಅದು ಕಾಲಕಾಲಕ್ಕೆ ಸರ್ ನಮಗೆ ಚರಂಡಿ ಆಗಲಿ ಅಥವಾ ಹೊಸದೇನಾದರೂ ಚರಂಡಿ ವ್ಯವಸ್ಥೆ ಮಾಡೋದಾಗಲಿ ಅಥವಾ ಇದ್ದಿದ್ದ ಚರಂಡಿಯನ್ನು ಕ್ಲೀನ್ ಮಾಡೋದಾಗಲಿ ಅದಕ್ಕೆ ಸ್ಯಾನಿಟೇಷನ್ ಮಾಡೋದಾಗಲಿ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಆಡಳಿತ ಮಂಡಳಿ ಅದನ್ನು ಡಿಸೈಡ್ ಮಾಡಿಕೊಂಡು ಅದಕ್ಕೆ ಆ್ಯಕ್ಷನ್ ಪ್ಲ್ಯಾನ್ ಮಾಡಿಕೊಂಡು ನೈರ್ಮಲ್ಯಕ್ಕೆ ಸಂಬಂಧಪಟ್ಟಂತೆ ಒತ್ತು ಕೊಟ್ಟು ನಾವು ಕೆಲಸ ಮಾಡ್ತಾ ಇದ್ದೀವಿ ಸರ್. ಸೊ ಆ ನಿಟ್ಟಿನಲ್ಲೂ ಕೂಡ ನಾವು ಆಗಾಗ ಕಾಲ ಕಾಲಕ್ಕೆ ಸ್ಯಾನಿಟೇಷನ್ ವಿಚಾರದಲ್ಲಿ ನಾವು ಮಹತ್ವ ಕೊಟ್ಟು ಮತ್ತು ಪ್ರಾಮುಖ್ಯತೆ ಕೊಟ್ಟು ಕೆಲಸ ಮಾಡ್ತಾ ಇದ್ದೀವಿ sir.
Open defecation ಬಗ್ಗೆ,
Sir open defecation sir.
ಅದರ ಬಗ್ಗೆ ಏನೇನು ಕ್ರಮ?
Sir ನಾವೀಗ ಓಪನ್ ಡೆಫಿಕೇಶನ್ ಫ್ರೀ ಸಂಬಂಧಪಟ್ಟಂತೆ ಮೊದಲು ಈಗಾದರೂ ಕೂಡ ನಾವು ವೈಯಕ್ತಿಕ ಶೌಚಾಲಯಗಳನ್ನು ಕಟ್ಟೋದಕ್ಕೆ ನಾವು ಅದು ಪ್ರಾರಂಭ ಇದೆ ಸರ್. ನಮ್ಮದು ವೈಯಕ್ತಿಕ ಶೌಚಾಲಯಗಳು ನಮ್ಮದು ಅದು ಯಾವಾಗ ಸ್ಟಾಪ್ ಮಾಡಿಲ್ಲ ಸರ್. ನಾವು ಈ ವರ್ಷನೂ ಕೂಡ ಪ್ರಾರಂಭ ಮಾಡಿದ್ದೀವಿ ಸರ್. ಆಮೇಲೆ ಓಪನ್ ಡೆಫಿಕೇಶನ್ ಸಂಬಂಧಪಟ್ಟಂತೆ ನಮಗೆ ಕಮ್ಯುನಿಟಿ ಸ್ಯಾನಿಟರಿ ಕಾಂಪ್ಲೆಕ್ಸ್ ಅಂತ ಹೇಳ್ಬಿಟ್ಟು ನಾವೇನು ಇದನ್ನ ಮಾಡ್ತೀವಲ್ಲ ಸರ್ ಶೌಚಾಲಯಗಳನ್ನು, ಅವುಗಳನ್ನು ಹಿಂದಿನ ಯೋಜನೆಗಳಲ್ಲಿ ನಾವು ನಿರ್ಮಾಣ ಮಾಡ್ಕೊಂಡಿದ್ದೀವಿ ಸರ್. ಆ ಕಮ್ಯುನಿಟಿ ಶೌಚಾಲಯದಿಂದ ವಂಚಿತ ಅಥವಾ ಯಾರಿಗೆ ಶೌಚಾಲಯ ಅವಶ್ಯಕತೆ ಇದ್ದವ್ರಿಗೆ ವೈಯಕ್ತಿಕವಾದಂಥ ಶೌಚಾಲಯ ಕಟ್ಕೊಂಡು ಉಳಿದವ್ರಿಗೆ ಏನು ಮಾಡ್ತೀವಿ ಸರ್, ನಾವು ಕಮ್ಯುನಿಟಿ ಇದರಲ್ಲಿ ಅವ್ರನ್ನ ಅಟ್ಯಾಚ್ ಮಾಡಿರ್ತೀವಿ ಸರ್. ಅಂದರೆ ಒಬ್ಬೊಬ್ಬರಿಗೆ ಜಾಗ ಇರಂಗಿಲ್ಲ ಸರ್, ಜಾಗ ಇರಲಾರ್ದವ್ರನ್ನ ಒಂದು ಕಮ್ಯುನಿಟಿ ಇದಕ್ಕೆ ಅಟ್ಯಾಚ್ ಮಾಡಿ
ಟೋಟಲ್ ನಂಬರ್ಸ್
ಟೋಟಲ್ ನಂಬರ್ಸ್ ಅದೊಂದು ಸ್ವಲ್ಪ ಮಾಹಿತಿ ಅಪ್ಡೇಟ್ ಮಾಡ್ಕೋತೀನಿ ಸರ್.
ಈಗ ಓವರಾಲ್ ನಿಮ್ಮದು ಏನೇನು ಮಾಡಬೇಕಾದ್ರು ಓದ್ತಾ ಲಿಸ್ಟ್ ಇತ್ತು.
ಹಾಂ ಸರ್, ಅದು ಅಪ್ಡೇಟ್ ಮಾಡ್ಕೊಂಡು 2 ಮಿನಿಟ್ಸ್ ಹೇಳ್ತೀನಿ ಸರ್. Yes sir.
ಈಗ ಏನಾಗಿದೆ, ಏನಾಗಬೇಕು?
ಅದು ನಂಬರ್ಸ್ ಹೇಳ್ತೀನಿ sir. Numbers I will within 2 day ಇದು 2 minutes update ಮಾಡ್ತೀನಿ ಇದೆ ಸರ್, ಅದನ್ನು ಹೇಳ್ತೀನಿ ಸರ್.
Sir, yes sir.
Sir, ಈ ವರ್ಷ ನಮ್ಮದು ಟಾರ್ಗೆಟು ರಬಕವಿ Banahatti ತಾಲೂಕಿಗೆ 3000 ಸಸಿಗಳನ್ನು ನೆಡುವ ಕಾರ್ಯಕ್ರಮ ಇದೆ ಸರ್. ಅದರಲ್ಲಿ ಬಂಡಿಗಣಿ ಕೆರೆ ಮತ್ತು ಫಾರೆಸ್ಟ್ ಸರ್ವೆ ನಂಬರ್ 101ರಲ್ಲಿ ಸರ್ 1200 ಸಸಿಗಳನ್ನು ನಾವು ಈಗಾಗಲೇ ಪ್ಲಾಂಟೇಶನ್ ಮಾಡಿದ್ವಿ ಸರ್. ಅದ್ರ ಜೊತೆಗೆ ಅನಗಂಡಿ ಉರ್ದು ಶಾಲೆ ಮತ್ತು ಸ್ಮಶಾನ ಜಾಗದಲ್ಲಿ ಸರ್ 600 ಸಸಿಗಳನ್ನು ನಾವು ಹಾಕಿದ್ವಿ ಸರ್. ಅನಗಂಡಿ ಉರ್ದು ಶಾಲೆಯಲ್ಲಿ ಮಾಡಿದ್ವಿ ಸರ್ ಅಲ್ಲಿ ಆಲ್ರೆಡಿ. ಜೊತೆಗೆ ಈ ನಮ್ಮ ಚಿಮ್ಮಾಡ್ ಗಾಮ್ಟಾನ್ ಏರಿಯಾ ಇದೆ ಸರ್, ಅಲ್ಲೇ ಒಳ್ಳೆ ಹಾರ್ಡ್ ಸಾಯಿಲ್ ಸರ್. ಆದರೂ ನಾವು ಈ ವರ್ಷ ನಾವು ಅಲ್ಲಿ 1200 ಸಸಿಗಳನ್ನು ಮಾಡಿದ್ವಿ ಸರ್. ಚೆನ್ನಾಗಿ ಗ್ರೋತ್ನು ಇದೆ ಸರ್. ಅದನ್ನು ಮಾನ್ಯ CO ಸರು ಆಮೇಲೆ ಡೆಪ್ಯೂಟಿ ಸೆಕ್ರೆಟರಿ ಬಂದು ನೋಡಿದ್ದಾರೆ ಸರ್. ಈ ವರ್ಷ ಮತ್ತು 3000 ಇದ್ದದನ್ನು ನಾವು ಈಗ ಆಲ್ರೆಡಿ ಅಚೀವ್ ಮಾಡಿದ್ವಿ sir. Sir, yes sir, yes sir, ಹಾಂ ಮಾಡಿದ್ವಿ ಸರ್. ಸರ್ ಅದರ
TSPಯಲ್ಲಿ ವರ್ಕ್ ಯಾವ ಬಂದಿಲ್ಲ ಸರ್. ಆಮೇಲೆ 4701 ರೋಡ್ಸಲ್ಲಿ ಸರ್ 8 10 ವರ್ಕ್ ಇದ್ದವು ಸರ್. ಅದರಲ್ಲಿ 8 ವರ್ಕ್ ಕಂಪ್ಲೀಟ್ ಮಾಡಿದ್ವಿ, 2 ವರ್ಕ್ ಅಂಡರ್ ಪ್ರೋಗ್ರೆಸ್ ಇದಾವೆ ಸರ್.
ಯಾವ ಇಲಾಖೆ ನೀವು?
GLB sir, ನೀರಾವರಿ ಇಲಾಖೆ. 4701 building sir, 4 work ಇದ್ದವು ಸರ್. ಅದರಲ್ಲಿ 3 ಕಂಪ್ಲೀಟ್ ಆಗಿದೆ, 1 ಅಂಡರ್ ಪ್ರೋಗ್ರೆಸ್ ಇದೆ ಸರ್. ಅಷ್ಟೇ ಸರ್.
ಸರ್ ನಮಸ್ಕಾರ ಸರ್, ನಾನು Vittal Naik, AWJLBC Jamkhandi sir, irrigation department sir, JLBC sir. Sir, ನಮ್ಮಲ್ಲಿ 2024-25ನೇ ಸಾಲಿಗೆ SCPಯಲ್ಲಿ 3 ವರ್ಕ್ಸ್ ಇದ್ದು ಸರ್, 3 ವರ್ಕ್ಸ್ ಕಂಪ್ಲೀಟ್ ಆಗಿದಾವೆ ಸರ್. ಮತ್ತು ನಮಗೆ TSPಲಿ ಯಾವುದೇ ಅನುದಾನ ಇದ್ದಿರ್ಕಿಲ್ಲ ಸರ್. 4701 ರೋಡ್ ವರ್ಕ್ಸಲ್ಲಿ ಸರ್ ಟೋಟಲ್ 5 ವರ್ಕ್ಸ್ ಇದ್ದು ಸರ್. ಅದರಲ್ಲಿ 2 ಕಂಪ್ಲೀಟ್ ಆಗಿವೆ ಸರ್, 3 works under progress works, road works. ಅಂದ್ರೆ ಸರ್ ಅವು ಹಿಂಗೆ ಮೆಟ್ಲಿಂಗ್ ಆಗಿದೆ ಸರ್, ಪ್ರೋಗ್ರೆಸ್ ಹಿಂಗೆ ಮೆಟ್ಲಿಂಗ್ ಆಗಿದೆ ಸರ್, ಇನ್ನು ಡಾಂಬಾರ ಮಾಡ್ಕೋಬೇಕು ಸರ್, ಅಸ್ಫಾಲ್ಟ್ ಆಗ್ಬೇಕು ಸರ್ ಇನ್ನು ಸರ್. ಇಲ್ಲಿ ರಬಕವಿ Banahatti ತಾಲೂಕಲ್ಲಿ ಅದಾವೆ ಸರ್. ಇದೆ ಸರ್, ಬುಕ್ಲೆಟ್ ಇದೆ ಸರ್. ಹ್ಞೂ ಸರ್, ಬುಕ್ಲೆಟ್ ಕೊಡ್ತೀವಿ ಸರ್. ಆಮೇಲೆ ಸರ್ ಬಿಲ್ಡಿಂಗ್ ವರ್ಕ್ಸಲ್ಲಿ 3 ವರ್ಕ್ಸ್ ಇದ್ದವು ಸರ್, 3 ವರ್ಕ್ಸ್ ಕಂಪ್ಲೀಟ್ ಆಗಿದಾವೆ ಸರ್. ಆಮೇಲೆ ಸರ್ ಒಂದು ನಮ್ಮದು ಡ್ರಿಪ್ ಇರಿಗೇಷನ್ ಸ್ಕೀಮ್ ಇದೆ ಸರ್, ಹುಲ್ಲಳ್ಳಿ.
ಬಾಳೆ ಇದೆ ಸರ್ 200 ಎಕರೆ, ಮತ್ತು ವೀಳ್ಯದೆಲೆ ಇದೆ ಸರ್. ಮತ್ತು ದ್ರಾಕ್ಷಿ ಕೂಡ ಒಂದು 60 ಎಕರೆವರೆಗೂ ದ್ರಾಕ್ಷಿ ಇದೆ ಸರ್. ಅದು ಬಿಟ್ಟರೆ ನಮ್ಮಲ್ಲಿ ಯೋಜನೆಗಳು ಸರ್, ಪ್ರಮುಖವಾಗಿ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆ ಅಂತ ಇದೆ ಸರ್. ಇದರಲ್ಲಿ ನಾವು ದ್ರಾಕ್ಷಿ ಮತ್ತು ಬಾಳೆ ಯಾರು ಹೊಸದಾಗಿ ನಾಟಿ ಮಾಡಿರ್ತಾರೆ ಸರ್, ಅವರಿಗೆ ರಾಷ್ಟ್ರೀಯ ತೋಟ, ಇಲ್ಲಿ ದೊಡ್ಡ ರೈತರಿಗೆ ಮಾತ್ರ ನಾವು ಇಲ್ಲಿ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆ ಅಡಿಯಲ್ಲಿ ಸಹಾಯಧನವನ್ನು ಕೊಡ್ತೀವಿ ಸರ್. ಮತ್ತು ಸಣ್ಣ, ಅತಿ ಸಣ್ಣ ಮತ್ತು ಮಹಿಳಾ ರೈತರಿಗೆ, SC ST ಅವರಿಗೆ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನಾವು ಸಹಾಯಧನವನ್ನು ಕೊಡ್ತೀವಿ ಸರ್. ಅದು ಬಿಟ್ಟರೆ ಇನ್ನೊಂದು ಸಮಗ್ರ ತೋಟಗಾರಿಕೆ ಅಭಿವೃದ್ಧಿ ಯೋಜನೆ ಅಂತ ಸರ್. ಇದು ಸ್ಟೇಟ್ ಗೌರ್ಮೆಂಟ್ ಅದು ಸ್ಕೀಮ್ ಸರ್. ಇದರಲ್ಲಿ ನಾವು ತರಕಾರಿ ಬೀಜದ ಕಿಟ್ಗಳನ್ನ 2000 ರೂಪಾಯಿ ಪ್ರತಿ ಫಲಾನುಭವಿಗೆ ಸರ್, ಈ ತರಕಾರಿ ಬೀಜದ ಕಿಟ್ಗಳನ್ನ ಕೊಡ್ತೀವಿ ಸರ್.
ಮತ್ತೆ ಸೋಲಾರ್ ಪಂಪ್ ಸೆಟ್ ಕೊಡ್ತೀವಿ ಸರ್. ಒಬ್ಬ ಫಲಾನುಭವಿಗೆ 1.5 ಲಕ್ಷ ನಾವು ಸಹಾಯಧನ ಸರ್. ಇನ್ನು 1.5 ಲಕ್ಷ ಫಲಾನುಭವಿ ಕಾಂಟ್ರಿಬ್ಯೂಷನ್ ಕೊಟ್ಟು ನಾವು ಸೋಲಾರ್ ಪಂಪ್ ಸೆಟ್ ಅನ್ನು ಕೊಡ್ತೀವಿ ಸರ್. ಮತ್ತೆ ಅದು ಬಿಟ್ಟರೆ ಇನ್ನೊಂದು RKVY ಯೋಜನೆ, ರಾಷ್ಟ್ರೀಯ ಕೃಷಿ ವಿಕಾಸ್ ಯೋಜನೆ ಅಂತ ಹೇಳಿ ಸರ್. ಇದರಲ್ಲಿ ನಾವು ನೀರಿನಲ್ಲಿ ಯಾರು ಹನಿ ನೀರಾವರಿಯನ್ನು ಅಳವಡಿಸಿಕೊಂಡಿರೋ ರೈತರಿಗೆ ನೀರಿನಲ್ಲಿ ಕರಗುವ ರಸಗೊಬ್ಬರ ಇದರಲ್ಲಿ ನಾವು ರಿಯಾಯಿತಿ ದರದಲ್ಲಿ ಕೊಡ್ತೀವಿ ಸರ್.
ನೀವು ನಿಮ್ಮ ಈಗ ತಾಲೂಕಿಗೆ ಎಷ್ಟು ಅನುದಾನ ಬಂತು ಅಥವಾ ಎಷ್ಟು ಟಾರ್ಗೆಟ್ ನಿಮಗೆ ಕೊಟ್ಟಿದ್ರು, ನೀವು ಎಷ್ಟು ಸಾಧನೆ ಮಾಡಿದಿರಾ,
ಹಾಂ ಸರ್. ಹಾಂ ಸರ್, ನಮಗೆ ಸ್ಕೀಮ್ ವೈಸ್ ಹೇಳ್ತೀನಿ ಸರ್. ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆ ಅಡಿಯಲ್ಲಿ ಸರ್ ನಮಗೆ 20 ಲಕ್ಷ ಗುರಿ ಇತ್ತು ಸರ್ ಬೇರೆ ಬೇರೆ ಕಾಂಪೋನೆಂಟಲ್ಲಿ. ಅದರಲ್ಲಿ ನಾವು 16 ಲಕ್ಷ ರಿಲೀಸ್ ಆಗಿ ಸರ್, 16 ಲಕ್ಷನೂ ಖರ್ಚು ಮಾಡಿದ್ವಿ. ಉಳ್ಕಿದ್ದನ್ನ ನೆಕ್ಸ್ಟ್ ಈಗ ಈ ಸ್ಪಿಲ್ ಓವರ್ ಅಂತ ನಾವು ರಿಪೋರ್ಟ್ ಮಾಡಿದ್ವಿ ಸರ್. ಉಳ್ಕಿದ ಅನುದಾನ ಬರಬೇಕಾಗಿದೆ ಸರ್.
ಎಷ್ಟು ರೈತರಿಗೆ ಕೊಟ್ಟಿದ್ದೀರಾ?
15 ಜನ ರೈತರಿಗೆ ಕೊಟ್ಟಿದ್ವಿ ಸರ್. ಬೇರೆ ಬೇರೆ ಈಗ ನಾಟಿ ಮಾಡಿರೋದಾಗಿದ್ರೆ ಸರ್, ಮತ್ತೆ ಪಕ್ಷಿ ನಿರೋಧಕ ಬಲೆ ಅಂತ ಈ ದ್ರಾಕ್ಷಿ ಬೆಳೆಗಾರರಿಗೆ ಕಾಯಿ ಬಿಡೋ ಸಮಯದಲ್ಲಿ ಯಾವ ಪಕ್ಷಿ ಡ್ಯಾಮೇಜ್ ಮಾಡಬಾರ್ದಂತೆ ಪಕ್ಷಿ ನಿರೋಧಕ ಬಲೆ ಅಂತ ಹೇಳಿ ಹಾಕ್ತಾರೆ ಸರ್. ಅದು 5 ಜನರಿಗೆ ಕೊಟ್ಟಿದ್ದೀವಿ ಸರ್. ಮತ್ತೆ ಈಗ ದ್ರಾಕ್ಷಿ ನಾಟಿ ಮಾಡೋರಿಗೆ ಇಬ್ಬರಿಗೆ ಕೊಟ್ಟಿದ್ದೀವಿ ಸರ್. ಬಾಳೆ ನಾಟಿ ಮಾಡಿದವರಿಗೆ 3 ಜನರಿಗೆ ಕೊಟ್ಟಿದ್ದೀವಿ ಸರ್. ಹಿಂಗೆ ಬೇರೆ ಬೇರೆ ಕಾಂಪೋನೆಂಟ್ ಸರ್.
ಪಕ್ಷಿ ನಿರೋಧಕ ವಲಯನ ಅದಕ್ಕೇನು ಇದಿಲ್ವಾ ನಿಮಗೆ?
ಹಾಂ ಹೌದು ಸರ್.
ಅವರು ಆದಾಯದ ಪರಿಮಿತಿ ಏನಿಲ್ವಾ? ಯಾರಿಗೆ ಬೇಕಾದ್ರೂ ಕೊಡ್ತೀರಾ?
ಇಲ್ಲ ಇಲ್ಲ ಸರ್, ಎಲ್ಲರಿಗೂ ಕೊಡ್ತೀವಿ ಸರ್. ಯಾರು ದ್ರಾಕ್ಷಿ ಬೆಳೆಗಾರರು ಕೊಡ್ತೀವಿ ಕೊಡ್ತೀವಿ ಸರ್.
ಸರ್ಕಾರಿ ನೌಕರರು ಕೊಡ್ತೀರಾ? ಈಗ ನಾನು ಮಾಡ್ತೀನಿ, ನನಗೂ ಕೊಡ್ತೀರಾ?
ಹಾಂ ಕೊಡ್ತೀವಿ ಸರ್.
ಸಬ್ಸಿಡಿ ಬರುತ್ತಾ?
ಬರುತ್ತೆ ಬರುತ್ತೆ ಸರ್.
ಯಾವುದೇ ಅಡೆತಡೆ ಇಲ್ಲ.
ಯಾವುದೇ ಕ್ರೈಟೀರಿಯಾ ಇಲ್ಲ ಸರ್. ಉದ್ಯೋಗ ಖಾತ್ರಿ ಮಾತ್ರ ಸರ್ಕಾರಿ ನೌಕರರಿಗೆ ಮತ್ತು ಯಾರು ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡ್ತಾರೆ ಅವ್ರಿಗೆ ಕೊಡಕ್ಕೆ ಬರಲ್ಲ ಸರ್. ಇವು ನಮ್ಮ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆಯಡಿ ಕೊಡ್ಬೋದು ಸರ್.
ಪಂಪ್ಸೆಟ್ ಎಷ್ಟು ಕೊಟ್ಟಿದ್ದೀರಾ? ಸೋಲಾರ್ ಪಂಪ್ಸೆಟ್ ಒಂದೇ
ಒಂದು ಕೊಟ್ಟಿದ್ದೀವಿ ಸರ್, ಒಂದು.
ಭಾಳ ಕಡಿಮೆ ಆಯ್ತಲ್ರಿ ನಿಮ್ಮಲ್ಲಿ.
ಇಲ್ಲ ಸರ್, ನಾವು ಪೇಪರ್ ಪಬ್ಲಿಕೇಶನ್ ಸೋಲಾರ್ ಪಂಪ್ ಸೆಟ್ಟಿಗೆ ಕೊಟ್ಟಿದ್ದೀವಿ ಸರ್.
ಜಾಸ್ತಿ
ಬಟ್ ಅದು 50% ಫಲಾನುಭವಿ ಕಾಂಟ್ರಿಬ್ಯೂಷನ್ ಇರೋದ್ರಿಂದ ಕಮ್ಮಿ ಅರ್ಜಿ ಬಂದಿದೆ ಸರ್.
ಯಾರು ಮುಂದೆ ಬರಲ್ಲ, ಯಾರು ಮುಂದೆ ಬರಲ್ಲ.
ಏನು ಸರ್? ಬರಲ್ಲ ಸರ್. ಇವರು ಇಂಟ್ರೆಸ್ಟೆಡ್ ಇದ್ದರು, ಅವ್ರು ಒಬ್ಬರೇ ಮಾತ್ರ ಕೊಟ್ಟಿದ್ದು ಸರ್ ಅದು.
ಸರಿ, ದ್ರಾಕ್ಷಿದು ನಿಮ್ಮದು ಇನ್ಶೂರೆನ್ಸ್ ಎಲ್ಲ ಆಗಿದೆಯಾ?
ಹಾಂ ಆಗಿದೆ ಸರ್.
ತೋಟ ಎಲ್ಲ?
ಇನ್ಶೂರೆನ್ಸ್ ಈಗ ಲಾಸ್ಟ್ ಇಯರ್ದ ಆಗಿದೆ ಸರ್. ಪ್ರತಿ ಹೆಕ್ಟರ್ಗೆ ಪಂಚಾಯತಿ ವೈಸ್ ಕ್ಲೇಮ್ ಇನಿಷಿಯೇಷನ್ ಬೇರೆ ಬೇರೆ ಇರುತ್ತೆ ಸರ್ ಅಮೌಂಟು. ಈ ವರ್ಷದ ಸೆಪ್ಟೆಂಬರ್ಗೆ ಆಗುತ್ತೆ ಸರ್.
ಇಲ್ಲ, ಮುಂದೆ ಬರುತ್ತೆ.
ಬರುತ್ತೆ ಸರ್. ಈ continuous 3 ಇಯರ್ಸ್ನಿಂದ ಕಂಟಿನ್ಯೂಸ್ ಬರ್ತಾ ಇದೆ ಸರ್.
ಬಿಫೋರ್ that ಅವ್ರಿಗೆಲ್ಲ ಇನ್ಶೂರೆನ್ಸ್ ಮಾಡ್ಸೋಕೆ ಹೇಳೋದು, ಅವ್ರಿಗೆ ಅವೇರ್ನೆಸ್ ಕೊಡ್ಬೇಕಿಲ್ಲ ಅಂದ್ರೆ ಮಾಡಲ್ಲ.
ಮಾಡ್ತಾರೆ ಸರ್ ಎಲ್ಲರೂ. ಎಲ್ಲ ರೈತರು, ದ್ರಾಕ್ಷಿ ಬೆಳೆಗಾರರು ಲಿಮಿಟೆಡ್ ಇರ್ತಾರೆ ಸರ್, ಎಲ್ಲರೂ ಮಾಡ್ತಾರೆ ಸರ್.
ಕಳೆದ ಬಾರಿ ಬಿಜಾಪುರ ಜಿಲ್ಲೆಯಲ್ಲಿ ಅದೇ ಸಮಸ್ಯೆ ಎಷ್ಟೋ ಜನಕ್ಕೆ ಮಾಡಿಸಿಲ್ಲ.
ಇಲ್ಲ ಸರ್, ಆಮೇಲೆ ಅದು ಕ್ಲೇಮ್ ಇನಿಷಿಯೇಷನ್ 1 ಮಂತ್ ಲೇಟ್ ಆಯ್ತು ಸರ್, ಅದಕ್ಕೆ ಬಟ್ ಸೆಟಲ್ ಆಗಿದೆ ಸರ್.
ಇದು ಮೊದಲು ಇದು ಸಮಸ್ಯೆ, ಮಾಡಿಸಿಲ್ಲ ಅನ್ನೋದೇ ದೊಡ್ಡ ಸಮಸ್ಯೆ.
ಹಾಂ,
ಅದು ನಮ್ಗೆ ಅದೇ ಕಂಪ್ಲೇಂಟ್ ಜಾಸ್ತಿ ನಮ್ಗೆ
ಆಯ್ತು.
ಅರ್ಜಿ ಬರ್ಕೊಡಿ.
ಆಯ್ತು, ಬರ್ಕೊಡ್ತೀವಿ ಸರ್. ಆದ್ರೆ ಕಮಿಷನರ್ ಸಾಹೇಬ್ರಿ, ಅಲ್ಲಿ ಅದ ಕೆಬಿ ಪಕ್ಕಕ್ಕೆ ಏನದ ಸರ್, ಸಾರ್ವಜನಿಕ ರಸ್ತೆಗಳನ್ನ ಅಕ್ರಮ ಮಾಡ್ಕೊಂಡಾರ್ರಿ, ಪ್ಲಾಟ್ ಅಕ್ರಮ ಮಾಡ್ಕೊಂಡಾರು, ರಸ್ತೆನ ಪ್ಲಾಟ್ ಹಾಕೊಂಡಾರ್ರಿ, ಉದ್ಯಾನವನ ಪ್ಲಾಟ್ ಹಾಕೊಂಡಾರು. ಅದೆಲ್ಲ ಗೊತ್ತಿದ್ರು ರೀ ಅವ್ರ ಜೋಡಿನ ಇವ್ರು ಇರ್ತಾರ್ರಿ. ಯಾವುದೇ ಕೆಲಸ ಮಾಡಂಗಿಲ್ಲ, ಬರೇ ಮನ್ ಟೈಮ್ ಪಾಸ್ ಮಾಡಾಕ್ತಾರೆ.
ನಿಮ್ಗೆ
ತಹಸೀಲ್ದಾರ್ ಸಾಹೇಬ್ರ ಆದೇಶ ಆಗೈತಿ ತೆರವು ಮಾಡಕ್ 1.5 ವರ್ಷದ ಆದ್ರೂ ಇವ್ರನ್ನ ಕಾಲಹರಣ ಮಾಡಾಕ್ತಾರೆ ಸರ್. ನಾವು ಇದು ಜಿಲ್ಲಾಧಿಕಾರಿ ಅವ್ರ ಆದೇಶ ಆಗೈತಿ ಸರ್, AC ಅವ್ರದ್ದು ಆಗೈತಿ, ತಹಸೀಲ್ದಾರ್ ಆಗೈತಿ, ಇವರು ತೆಗಿತಂತ ಕೊಟ್ಟಾರ ಸರ್. ಇವರು ಎದರ ಪಾರ್ಟಿ ಏನ ಆಸ್ತಿ ಅಕ್ರಮ ಮಾಡ್ಯಾರಲ್ಲ, ಅವ್ರ ಜೋಡಿ ಇವ್ರು ಕುಡ್ಕೊಂಡು ಸರ್ಕಾರ ಆಸ್ತಿ ನುಂಗು ಜೋಡಿನ ಅದಾರ ಇವ್ರು. ಇವ್ರು ಯಾವ್ದೋ ಸರ್ಕಾರದ ಕೆಲಸ ಮಾಡಾಕ್ತಾ ಇಲ್ಲ ಸರ್.
ಈಗ ಅವ್ರು ಮಾಡಿಲ್ಲ ಅಂತಂದ್ರೆ ಅವ್ರ ಮೇಲೆ ಆಕ್ಷನ್ ಆಗ್ತದೆ. ಅದು ರೈಟಿಂಗಲ್ಲಿ ಕೊಡಿ.
ಕೊಡ್ತೀವಿ ಸರ್. ನಮ್ಮ ತಹಸೀಲ್ದಾರ್ ಸಾಹೇಬ್ ಇಲ್ಲಿ ಅದಾರ, ಅವ್ರ ಆದೇಶ ಆದ್ರೂ ಅವ್ರು ಮಾಡ್ತಾರೆ ಸರ್.
ಅಲ್ಲ, ತಹಸೀಲ್ದಾರರು ಅಂದ್ರೆ
ಆಯ್ತು, ಕೊಡ್ತೀವಿ ಸರ್.
ಅವ್ರು ಹೇಳೋದು ಕೇಳಿ.
ಹ್ಞೂ ಸರ್, ಹ್ಞೂ ಸರ್.
ರೈಟಿಂಗಲ್ಲಿ ಕೊಡಿ. ಅವರು ನಿಮ್ಗೆ ಏನು ಆಪಾದನೆ ಮಾಡ್ತಾರೆ, ಅವ್ರ ಜೊತೆ ಸಮಸ್ಯೆ ಬೇರೆ ಆಗ್ತದೆ.
ಹಾಂ,
ನಿಮ್ಗೆ ಅಲ್ಲಿ ಸರ್ಕಾರಿ ಆಸ್ತಿಗಳನ್ನ ರಕ್ಷಣೆ ಮಾಡೋದಕ್ಕೆ ಬರ್ತಿದ್ದಾರೆ ಅಂತ ನಮ್ಗೆ ರೈಟಿಂಗಲ್ಲಿ ಬೇಕು.
ಈಗಾಗಲೇ ಸಾಕಷ್ಟು ಮನವಿ ಮಾಡಿದ್ರು, ಅವ್ರು ಯಾವುದೇ ಸ್ಪಂದನ ಇಲ್ಲ ಸರ್ ಅವ್ರು. ಹ್ಞೂ ಸರ್. ಅದನ್ನ ನಾವು ನಿಮ್ಮ ಗಮನಕ್ಕೆ ತರಕ್ ಬಂದ್ರಿ ಸರ್.
ಈಗ ಈಗ ಕೇಳಿ,
ನಾಲ್ನೂರ.
ಒಳ್ಳೇದಾಯ್ತು, ಒಳ್ಳೇದು.
ಹ್ಞೂ, ಎಸ್.
ನೀವು ರೈಟಿಂಗ್ನಾಗ ಕೊಟ್ರ ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಕ ನಮಗೆ ಅಧಿಕಾರ.
ಹಾಂ ಹಾಂ, ಆಯ್ತು.
ನೀವು ಬಂದದ್ದು ಒಳ್ಳೇದಾಯ್ತು, ಗಮನ ತಂದದ್ದು ಒಳ್ಳೇದಾಯ್ತು.
ಹ್ಞೂ ಸರ್.
ರೈಟಿಂಗಲ್ಲಿ ಪೇಪರ್ ಕೊಟ್ಟು ಬರ್ತಾರೆ.
ಎಸ್.
ಅಕ್ರಮ ಸಕ್ರಮ ಐತಿ ಸರ್.
ಏನ್ ಹೇಳ್ತೀರಿ?
ಅಕ್ರಮ ಸಕ್ರಮ ಐತಿ ಸರ್. ನಮ್ದು ಎಡ ಬಲ ಎಲ್ಲ ಕಡೆ ಮಂಜೂರು ಮಾಡ್ಯಾರ ಸರ್. ನಡ್ಬಾರ್ಕ ನಮ್ಮ ಮನೆ ಐತಿ, ನಮ್ಮ ಮನೆ ಮಂಜೂರು ಮಾಡ್ಯಾರ ಸರ್.
ಹೆಸರು ನಿಮ್ದು?
ಶಹನಾಜ್ ಮೊಹಮ್ಮದ್ ಪೆಂಡಾರಿ ಹೆಣ್ಮಕ್ಳ ಹೆಸರು. ಇಲ್ರಿ, ಅಕ್ರಮ ಸಕ್ರಮ ಲೇಔಟ್.
ತಹಸೀಲ್ದಾರ್
ಇವಾಗ ನಮ್ಮ ಮಗಳ ಪ್ಯಾಕಿಂಗ್ ಪ್ಲಾಟ್ ಅದ ಸರ್.
ಗೊತ್ತಾಯ್ತು, ಗೊತ್ತಾಯ್ತು. ಈಗ ಅವ್ರು
ಆಮೇಲೆ ಈಗ ಒಬ್ರು ಪ್ಲಾಟ್ ಇದೆ ಸರ್. ಮನೆ ಮೊದಲು ಇದ್ದಿಲ್ಲ ಸರ್.
ಅವರು ಏನು ಹೇಳ್ತಾರೆ, ನಿಮ್ಮ ಜಾಗ ರಸ್ತೆ ಮೇಲೆ ಬಂದಿದೆ ಅಂತ ಅವ್ರಿಗೆ ರಿಪೋರ್ಟ್ ಕೊಟ್ಟಿದ್ದಾರೆ. ವೆರಿಫೈ ಮಾಡಿ, ವೆರಿಫೈ ಮಾಡಿ ಅರ್ಜಿ ನೋಡ್ಬೋದಾ ಏನು ಅಂತ ಕೇಳಿ.
ಇಲ್ಲಿ ಬನ್ನಿ. ಏ ಚೌಕಿದಾರ, ಈಗ ಸರ್ ಕೊಟ್ಟಿದ್ದು ಎಂಟ್ರಿ ಮಾಡ್ಲಾಕತ್ತೀರಿ ನೀವು.
ಇಲ್ಲ, SBI ಕಟ್ತಾರೆ, SBI ಕಟ್ತಾರೆ. ಕೈಯಾಗ ಬಾಗಿಲಾಡ ಉದ್ದಕ್ಕೆ ನಿಂತಿದ್ದೇವೆ ಗುಡಿ ಯುದ್ಧ ಭೂಮಿ ಒಳಗೆ ಚಾಲೂ ಐತಿ ಕಾನ್ಕರಿ, ಇನ್ನು ಚಾಲೂ ಆಕಾವ ಕಾನ್ಕರಿ ತಿಳ್ಕೊಂಡು ನನಗೆ ನಮ್ಮ ಒಟ್ಟು ಕೆಲವಷ್ಟು ಪ್ರಶ್ನೆಗಳು ನೇರ ಕ್ಯಾಮ್ರಾ ಅಲ್ಲೇ.
ಸರ್ಕಾರ ಆಸ್ತಿ ಉಳ್ಸಕ್ ಸಾಧ್ಯ ಇಲ್ಲ ಸರ್. ನಾ ಹೈಕೋರ್ಟ್ ವರೆಗೆ ಹೋಗಿ 30 ವರ್ಷ ಹೋರಾಟ ಮಾಡತ್ತೀನಿ ಸರ್. ಒಂದೇ ಒಂದು ನಗರಸಭೆಯಿಂದ ಇಲ್ಲಿವರೆಗೆ ಯಾವುದೇ ಕೆಲಸ ಆಗಿಲ್ಲ ಸರ್. ಎಲ್ಲಾ ಒಟ್ಟು ಭ್ರಷ್ಟಾಚಾರದಾಗ ಅದಾರ್ರಿ. ಒಂದ್ ಈಟ್ ಕಿಮ್ಮತ್ತಿಲ್ಲ. ಉಳ್ಸಾಕ ನಾ ಜೀವನಾನ ದುಡಿಯಾಕತ್ತೀನಿ. ಬೇಕಾರೆ ಬ್ಯಾಡ ಅಂತ ಹೇಳ್ಬಿಡಿ, ನಾನೇ ಬಿಟ್ಬಿಡ್ತೀನಿ. ಸರ್ಕಾರ ಆಸ್ತಿ ಮಾರ್ಕೊಂಡು ಮನಿ ಕಟ್ಕೊಂಡಾರ ಸರ್. ಅದನ್ನ ತೆರವು ಆಗಾಗ ಜಿಲ್ಲಾಧಿಕಾರಿ ಅವ್ರ ಆದೇಶ ಆದ್ರೂ ನಿರ್ಲಕ್ಷ್ಯ ತಗೊಂಡಾರ. ಹಿಂಗಾದ್ರೆ ಹೆಂಗೆ ಸರ್? ಬ್ಯಾಡರ ಅವ್ನು ಬಿಟ್ಬಿಡ್ರಿ, ನಾವು ನಮ್ಮ ಮನೆಗೆ ಹೋಗಿ ಬಿಡ್ತೀವಿ. ಸರ್ಕಾರ ಆಸ್ತಿ ಫುಲ್ ಅತಿಕ್ರಮಣ ಆಗ್ಯಾವ್ರಿ. ಇವ್ರು ಕ್ರಮ ತಗೊಳಕ್ತಾ ಇಲ್ಲ. ಜಿಲ್ಲಾಧಿಕಾರಿ ಅವರು, AC ಅವರು, ತಹಸೀಲ್ದಾರ್ ಎಲ್ಲಾರು ಮುಗಿದಾರ ಸರ್. ನಮಗೆ ಜೀವನ ವಾಯ್ಕ್ ಆಗೈತಿ. ಉಳ್ಸಾಕ್ ಸಾಧ್ಯ ಉಳಿಸ್ರಿ, ಇಲ್ಲ ಬ್ಯಾಡ ಮನೆಗೆ ಹೋಗಿ ಬಿಡ್ತೀವಿ ನಾವು. ಒಂದು ಪ್ಲಾಟ್ ನಿಮ್ಮದು 45 ಲಕ್ಷ ರೂಪಾಯಿ ಅದ ಸರ್ ಲಕ್ಷ್ಮೀನಗರದಾಗ. ಅಂತ ಸಿಕ್ಕಾಪಟ್ಟೆ ಅಕ್ರಮ ಮಾಡ್ಕೊಂಡಾರ. ಒಂದ್ ಸ್ವಲ್ಪ ಜವಾಬ್ದಾರಿ ಇಲ್ಲ ಸರ್ ಇವ್ರಿಗೆ, ಒಂದ್ ಈಟು ಇಲ್ಲ ಸರ್. ನಾನು ಹೈಕೋರ್ಟ್ ಹೋಗಿ ಹೈಕೋರ್ಟ್ ಮೇಘಣ್ಣ ಅವ್ರ ಸರ್ ಇದ್ದಾಗ ಜಿಲ್ಲಾಧಿಕಾರಿ ಅವ್ರಿಗೆ ನೋಟಿಸ್ ಆಗೈತೆ ಸರ್. ಅಲ್ಲಿಂದ ಇಲ್ಲಿವರೆಗೆ ಕೋಟ್ಯಾಧೀಶರು ಸರ್ಕಾರಿ ಆಸ್ತಿ ನುಂಗ್ಯಾರ ಸರ್. ಅದನ್ನ ಇನ್ನ ಒಂದು ಒಂದು ಉಳಿಸ್ಕೊಳಕ್ತಾ ಇಲ್ಲ ಸರ್ ಇವರು. ಎಟರೇ ದುಡ್ಯಾಡ್ರಿ ಸರ್. ಸ್ವಂತ ದುಡೋದ್ ದುಡ್ಡಿನೊಳಗ ನಾವು ಉದಾಡ್ತೀವಿ. ಸರ್ಕಾರಿ ಗಾಡಿ, ಸರ್ಕಾರಿ ಪಗಾರ, ಸರ್ಕಾರದ ಎಲ್ಲ ತಗೊಂಡು ಕೆಲಸ ಮಾಡಕ್ತಾ ಇಲ್ಲ.
ನಿಮಗೆ ಸರ್ಕಾರದ ಸಂಪೂರ್ಣ
ಉಳಿಸ್ಬೇಕಂತ ಜೀವನ ದುಡ್ದೇನ್ ಸರ್.
ಇವರಿಂದ ಅಲ್ಲ, ಅಧಿಕಾರಿಗಳೆಲ್ಲ ಸೇರಿದ್ದಾರೆ. ಇವರು ಹೊಸದಾಗಿ ಬಂದವರಿಲ್ಲ.
ಏ ಇಲ್ರಿ, ಇವ್ರು ಬಂದ್ 30 ತಿಂಗಳ ಆತ್ ಸರ್. ಇವರು ಇದಾಗ ಅದ ಇದ್ರಾಗ ಅದಾರ್ರಿ.
ಕಾಂಟ್ರಾಕ್ಟರ್ ಅಧಿಕಾರಿಗಳ ಜನಕ್ಕೆ ಇದನ್ನ ಕಾಂಟ್ರಾಕ್ಟರ್ ಕೋರ್ಟಲ್ಲಿ ಏನ್ ಮಾಡ್ಕೊಂಡು ಹೋಗ್ಬಾರ್ದು.